ಆಮೇಲೆ ಇದು ನೋಡ್ರಿ ಬದಾಮಿ ಗಿಡ, ಇದು ಒರಿಜಿನಲ್ ಬದಾಮಿ ಹಿಂಗೆ ಬರ್ತೈತಿ.
ಬಾದಾಮಿ ಡ್ರೈ ಫ್ರೂಟ್ಸ್
ಬದಾಮಿ ಬೀಜ ಆತಾವಲ್ರಿ.
ಈ
ಇರ್ತೀವಲ್ರಿ,
ಹಾಂ ಹಾಂ ಅಲ್ಲಿ ಐತೆ ಅಲ್ರಿ ಅದು ಕಾಡು ಬದಾಮಿ ಅಲ್ಲಿ ಒಳಗೈತಿ ನೋಡಿ ಬಡ್ಡಿ,
ಹಿಂಗೆ ಹೇಳ್ತಾರೆ ಇವ. ಮತ್ತು ಬದಾಮ ಗಿಡ ಅಂತ.
ಕಾಡು ಬಾದಾಮಿ ರೀ ನೀವು?
ಅದು ಕಾಡು ಬದಾಮಿ ರೀ. ಇದು ಇದು ಒರಿಜಿನಲ್ ಬದಾಮಿ, ಒರಿಜಿನಲ್ ಬದಾಮಿ ಹಿಂಗೆ ಇರ್ತೈತಿ. ಇದು ಇದು ಅದು ನೋಡ್ರಿ ಯಾವುದು ರ್ಯಾಡ್, ಇದ್ರ ಮ್ಯಾಲೆ ಲೇಬಲ್ ಐತಿ ನೋಡ್ರಿ. ಏನು ಇವೆಲ್ಲ ವಿದೇಶದ ತರ್ಸೀನಿ, ನಮ್ಗೆ ಹೆಸರು ಎಲ್ಲಕ್ಕೆ ಬರಂಗಿಲ್ಲ. ಈಗ
ಗೋಲ್ಡನ್ ಕ್ವೀನ್ ರೀ.
ಗೋಲ್ಡನ್ ಕಿನ್ ಅಂದ ಇದು ಈಗ ಏನ ಯಾವ ನೋಡ್ರಿ. ಈಗ ನೀವು ಒಂದು ಎಲಿ ಬಾಯಾಗ ಹಾಕೊಂಡು ನೋಡ್ರಿ, ಸೋಪ್ ಏನು ಸಂಬಂಧ ಇಲ್ಲ ಇದಕ್ಕೆ
ಹ್ಞೂ, ಯಾವ ಸೊಪ್ಪು? ಹ್ಞೂ, ಯಾವ್ದು?
ನೋಡ್ರಿ,
ಬಿಡಿ ಸೊಪ್ಪು.
ಭಾರಿ ಐತ್ರಿ, ಬಾಯಿ ಎಲ್ಲ ಮಗ ಮಗನ ಆಗ್ತದ ಹಂಗೈತಿ. ಇದು ನೋಡ್ರಿ ಬಾಲಾಜಿ ನಿಂಬಿ,
ಹ್ಞೂ ಹ್ಞೂ
ಬಾಲಾಜಿ ನಿಂಬೆ ಅಂದ್ರೆ ಹಿಂಗೆ ಬರ್ತಾವೆ ಎಲಿ.
ಅದು ಖಾಸಗಿ ನಿಂಬಿದು ಬಾಲಾಜಿ ನಿಂಬೆ.
ಬಾಲಾಜಿ ನಿಂಬೆ, ಕಾಗಜಿ ನಿಂಬಿಗೆ ಬಾಲಾಜಿ ನಿಂಬೆ. ಅಲ್ಲಿಂದ ಗ್ರಾಫ್ಟಿಂಗ್ ತೋರಿಸ್ತೀನಿ ನಿಮಗಿನ. ಎರಡು ನೂರು ರೂಪಾಯಿಗೆ ಒಂದು ಕಾಯಿ. ಇದು ನೋಡ್ರಿ ಕಾಯಿ ಗುಂತಿ ಗುಂತಿನೇ ಆತಾವ ಹಿಂಗ ನೋಡ್ರಿ ಈಗ.
ಉದ್ದುದ್ದಕ್ಕೆ ಹೌದು.
ಹಾ, ಇದು ಗಜನಿಂಬೆ ಅಂತಾರೆ ಇದಕ್ಕೆ, ಸು ಸೂಜಿ ನಿಂಬಿನ ಅಂತಾರೆ, ಗಜನಿಂಬಿನ ಅಂತಾರೆ, ಅಡ್ಡು ಅಂತಾರೆ ಇದಕ್ಕೆ.
ಗಜನಿಂಬೆ
ಪಾಕಿಸ್ತಾನ ನೋಡ್ರಿ.
ಪಾಕಿಸ್ತಾನ ರೀ.
ಹಾ,
ಮ್ಯಾಂಗೋ
ಮ್ಯಾಂಗೋ ಜಪಾನ್ದವ, ಆಮೇಲೆ ಥೈಲ್ಯಾಂಡ್ದವ್ರಿ.
ಪಪ್ಪಕಾಯಿ ರೀ.
ಗೋಲ್ಡನ್ ಪಪ್ಪಿಕಾಯಿ ರೀ, ಭಾಳ ಕಲರ್ ಬರ್ತೈತ್ರಿ.
ಪಪ್ಪುಕಾಯಿ ಮಿಲಿಭಾಗ ಭಾಳ ಬರ್ಲಾಯ್ತು.
ಹೌದ್ರಿ. ಆಮೇಲೆ ಇದು ನೋಡ್ರಿ ಬೇರೆ ಬೇರೆ ವಿದೇಶದ್ದು ಹಣ್ಣಿನ ಗಿಡಗಳು ಹಚ್ಚೀನಿ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಮತ್ತೊಂದು ಹೊಸ ಸಂಚಿಕೆಗೆ ನಿಮ್ಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ಅಂದರೆ ಈ ಬೀರಪ್ಪನವ್ರ ಹತ್ರ ಇರೋ ಒಂದು ಫಾರಿನ್ನಲ್ಲಿ ಬೆಳೆಯುವಂಥ ಸಸಿಗಳು ಅವರು ಜಮೀನಲ್ಲಿ ಯಾವ ರೀತಿ ತಂದು ನೆಟ್ಟಿದ್ದಾರೆ, ಸೊ ಅದು ನಮಗೆ ಯಾವ ರೀತಿಯಾಗಿ ಜನರಿಗೆ ಎಲ್ಲ ರೈತರಿಗೂ ಯೂಸ್ ಆಗುತ್ತೆ, ಆಮೇಲೆ ಔಷಧಿ ಗುಣಗಳು ಯಾವುದು ಹೊಂದ್ಕೊಂಡಿದೆ. ಸೊ ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ಔಷಧಿ ಸಸ್ಯಗಳೆಲ್ಲ ನೋಡಿದ್ರೆ, ಸೊ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ವೆರೈಟಿ ವೆರೈಟಿ ಹಣ್ಣುಗಳಿದೆ, ಅಂದರೆ ತಿನ್ನಕ್ಕೆ ಬರುವಂಥ ಹಣ್ಣುಗಳು, ಸೊ ಅದು ಬೇರೆ ದೇಶದಲ್ಲಿ ಯಾವ ರೀತಿ ಹಣ್ಣು ಬೆಳೀತಾರೆ ಅದೇ ರೀತಿಯಾಗಿ ಅದೇ ಸಸಿಗಳನ್ನ ತಂದು ಪ್ರತಿಯೊಂದು ಸಸಿಗೂ ಐದೈದು ಸಾವಿರ ಹತ್ತು ಹತ್ತು ಸಾವಿರ ಅನ್ನ ಕೊಟ್ಟು ತಂದು ನೆಟ್ಟಿದ್ದಾರೆ. ಸೊ ಆ ಒಂದು ಸಸಿಗಳು ಯಾವ, ಆಮೇಲೆ ತೆಂಗಿನಕಾಯಿಗಳು ಎರಡು ಲೀಟ್ರಿಂದ ಐದು ಲೀಟ್ರ್ ತನಕ ಒಂದೇ ಕಾಯಲ್ಲಿ ಇರುತ್ತೆ. ಆ ಒಂದು ಪ್ರತಿಯೊಂದು ಹಣ್ಣನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲ ನೋಡೋಣ. ಸೊ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಪ್ರತಿಯೊಂದು ಲೈಕ್ ಕೊಡ್ರಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಕಮೆಂಟ್ ಕೂಡ ಮಾಡಿರಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇದಕ್ಕೂ ಮಿಲಿ ಬಾಗ್ ಬರೋಣ ಹುಡುಗರು ಏನೋ ಇದು ಮಾಡ್ಯಾರ, ಹಿಂಗೆ ಬಂದೈತೆ ನೋಡ್ರಿ.
ಗೋಲ್ಡನ್ ಪಪ್ಪಕಾಯಿ ರೀ.
ಗೋಲ್ಡನ್ ಪಪ್ಪಿಕಾಯಿ ರೀ, ಭಾಳ ಕಲರ್ ಬರ್ತೈತ್ರಿ.
ಪಪ್ಪುಕಾಯಿ ಮಿಲಿಭಾಗ ಭಾಳ ಬರ್ಲಾಯ್ತು.
ಹೌದ್ರಿ. ಆಮೇಲೆ ಇದು ನೋಡ್ರಿ ಬೇರೆ ಬೇರೆ ವಿದೇಶದ್ದು ಹಣ್ಣಿನ ಗಿಡಗಳು ಹಚ್ಚೀನಿ.
ಯಾವ್ದ್ರಿ ಇದು?
ಇದು ಪಾಕಿಸ್ತಾನ ನೋಡ್ರಿ.
ಪಾಕಿಸ್ತಾನ ರೀ.
ಹಾಂ,
ಮ್ಯಾಂಗೋ
ಮ್ಯಾಂಗೋ ಜಪಾನ್ದವ, ಆಮೇಲೆ ಥೈಲ್ಯಾಂಡ್ದವ್ರಿ. ಅಂದ ಇಲ್ಲಿ ನೋಡ್ರಿ ಬ್ಲಾಕ್ ಅದ ಪೂರಾ ಬರ್ರಿ.
ಅಲ್ಲಿ ಮುಂದೆ ಅದ ರೀ, ಅದು ಫೋರ್ ಕೆ ಜಿ ಅದ. ಇದು ಇದು ನೋಡ್ರಿ, ಇದು ಬ್ಲ್ಯಾಕ್ ಕರಿ ಇದು ಬರ್ತೈತಿ ಮಾವಿನಕಾಯಿ ರೀ.
ಹಾಂ ರೀ.
ಭಾಳ ಒಳ್ಳೆ ಕ್ವಾಲಿಟಿ ಬರ್ತದ, ಭಾಳ ರುಚಿ ಇರ್ತದ.
ಹಾಂ ಹಾಂ ಹಾಂ.
ಸ ಮ್ಯಾಲ ಪೂರಾ ಕಾಯಿ ಕರಿನೇ ಬರ್ತೈತಿ, ಒಳಗೆ ಪೂರಾ ಕೆಂಪು ಇರ್ತದ. ಇದು ಕಾಯಿ ತಿಂದು ನೋಡಿದ ಬಳಿಕ ಇದು ಒಗಿತೇನೆ, ಪುಣಾದಿಂದ ತಂದೀನಿ ನಾನು. ಪುಣಾ
ಯಾವ ದೇಶದ ಇದು?
ಎಷ್ಟು ಬಿದ್ದಿದ್ರಿ ಅದಕ್ಕೆ?
ಇದಕ್ಕೆ ಹದಿಮೂರು ನೂರು ರೂಪಾಯಿ ತೊಗೊಂಡಾರ.
ಇದ್ರದ್ದು ಮಾವಿನಕಾಯಿ ಇಲ್ರಿ ಅದು.
ಬ್ಲ್ಯಾಕ್ ಕರಿದು. ಹಾಂ ರೀ, ಅದು ಏನೋ ಬಾ ನಾವು ಕಲ್ತಾವ್ರಲ್ಲ, ನಮ್ಗೆ ಹೆಸ್ರು ಎಲ್ಲಕ್ಕೆ ಬರಲ್ಲ ರೀ ಭಾಳ ಜೊತೆ. ಅಲ್ಲಿಂದ ಈಗ ಇದೆಲ್ಲ ಪೈನಾಪಲ್ ಹಚ್ಚೀವ್ರಿ.
ಪೈನಾಪಲ್.
ಪೈನಾಪಲ್ ಇದು ಒಂದು ವೆರೈಟಿ ಬೇರೆ ಅದ, ಈಗ ಇದು ಒಂದು ವೆರೈಟಿ ಬೇರೆ ಅದ.
ಇದು ಯಾವ ವೆರೈಟಿ ರೀ?
ಏನು ಗೊತ್ತಿಲ್ಲ ರೀ ನನಗೆ, ಒಟ್ಟು ಅದು ಕೆಂಪದ, ಇದು ಬಿಳಿದೈತಿ ನೋಡ್ರಿ. ಈಗ ಇದು ಹಲಸಿನ ಮರ ಭಾಳ ಅದಾವ, ನೀವು ಎಷ್ಟು ನೋಡ್ತೀರಿ ನೋಡ್ಬರ್ರಿ, ಅಟ್ಟು ಅಧಿಕ ಜಾತಿ ಅದಾವ. ಈ ಕಡೆ ಬೇರೆ ಇನ್ನೊಂದು ಸ್ವಲ್ಪ. ಈಗ ಇದು ಸೋಪಿನ ಗಿಡ ರೀ, ಇದು ಬಡೆ ಸೋಪು ಇರ್ತದಲ್ಲ, ಇದು ಸೋಪೇನಿಟ್ಟು ರುಚಿ ಇರಂಗಿಲ್ಲ, ಅಷ್ಟು ಭಾರಿ ಐತಿ ಸರ.
ಯಾವ್ದು ರೀ? ಹೋ ಹೋ.
ಒಂದು ಎಲಿ ತಿಂದ್ರೆ ಈಗ ಏನು ಸೋಪ್ ತಿಂತೀರಲ್ಲ, ಸೋಪಿನ್ಕಿನ ಭಾರಿ ಐತಿ.
ಹ್ಞೂ ಇದು.
ಹಾಂ, ನೀವು ಒಂದು ಎಲಿ ಬಾಯಾಗ ಹಾಕೊಂಡು ನೋಡ್ರಿ, ಸೋಪ್ ಏನು ಸಂಬಂಧ ಇಲ್ಲ ಇದಕ್ಕೆ.
ಹ್ಞೂ ಹ್ಞೂ ಯಾವ ಸೊಪ್ಪು? ಹ್ಞೂ ಯಾವ್ದು?
ನೋಡ್ರಿ
ಬಿಡಿ ಸೊಪ್ಪು.
ಭಾರಿ ಐತ್ರಿ, ಬಾಯಿ ಎಲ್ಲ ಮಗ ಮಗನ ಆಗ್ತದ ಹಂಗೈತಿ.
ಮುಂದೆ ಅದು ಯಾವ್ದು ನಾಲ್ಕು ನಾಲ್ಕು ಕೆ ಜಿ ಕಾಯಿ ಅಂದ್ರೆ
ಬರ್ರಿ, ಹೋಮ್ ಬರ್ರಿ.
ಅದು ಅಲ್ಲಿ ಐತ್ರಿ. ಅಲ್ಲಿಂದ ಇದು ಇದು ಅದು ನೋಡ್ರಿ, ಯಾವುದು ರ್ಯಾಡ್ ಇದ್ರ ಮ್ಯಾಲ ಲೇಬಲ್ ಐತಿ ನೋಡ್ರಿ. ಏನು ಇವೆಲ್ಲ ವಿದೇಶದ ತರ್ಸೀನಿ, ನಮ್ಗೆ ಹೆಸರು ಎಲ್ಲಕ್ಕೆ ಬರಂಗಿಲ್ಲ. ಈಗ
ಗೋಲ್ಡನ್ ಕ್ವೀನ್ ರೀ.
ಗೋಲ್ಡನ್ ಕಿನ್ ಅಂದ ಇದು ಈಗ ಏನ ಯಾವ ನೋಡ್ರಿ, ಈಗ ಇದು ಒಂದು ಬೇರೆನೆ. ಇದು ವರ್ಷಿಗೆ ಎರಡು ಸಾರಿ ಆತತ್ರಿ, ಒಂದು ಕೆ ಜಿ ಒಂದೂವರೆ ಕೆ ಜಿ ದೊಡ್ಡದಾತತಿ ಇದು.
ಹಾಂ ರೀ. ಒಂದು ಕಾಯಿ
ಒಂದು ಕಾಯಿ ಒಂದು ಕೆ ಜಿಯಿಂದ ಒಂದೂವರೆ ಕೆ ಜಿ.
ಮ್ಯಾಂಗೋ.
ಹಾಂ, ಒಂದು ಸ್ವಲ್ಪನೂ ಗುಂಜಿಲ್ಲ. ಸಕ್ರೆ ತಿನ್ನ ಈ ಶಿಕಾಣಿ ಅದು ಮಾಡಿದ್ರೆ ಬೆಲ್ಲ ಸಕ್ರೆ ಏನೋ ಹಾಕೋದು ಬೇಡ ಅಂತ ಹೇಳ್ಯಾರ. ಅಲ್ಲಿಂದ ಇದು ನೋಡ್ರಿ, ಇದು ಇದು ಬನಾನಾ ಮ್ಯಾಂಗೋ ಅಂತ.
ಉದ್ದಕ್ಕೆ ಆತೈತ್ರಿ.
ಹಾಂ, ಇಲ್ಲಿ ನೋಡ್ರಿ, ಈಗ ಇವೆಲ್ಲ ಟೈಪ್ ತಂದೀನಿ ಭಾಳ. ಒಂದು ನಲ್ವತ್ತರಿಂದ ನಲವತ್ತೈದು ಜಾತಿ ಮಾವಿನ ಗಿಡ ಹಚ್ಚೀನಿ ರೀ ನಮಗೂ.
ಮ್ಯಾಂಗೋ.
ಹಾಂ, ಅಂದ್ ಇದು ನೋಡ್ರಿ, ಈಗ ಇಂಥ ಎಲಿ ಬಿಡ್ತದೆ ಇದು. ಇದು ಹಣಂಪಾಳ ರೀ, ರಾಮಪಾಳ, ಸೀತಾಪಾಳ, ಹನುಮಾನ್ ಪಾಲ ಒಟ್ಟು ಅವ ರೀ. ರಾಮಪಾಳ ಐತಿ, ಸೀತಾಪಾಳ ಐತಿ, ಹನುಮಪಾಲ ಐತಿ. ಇದು ಹನುಮಪಾಲ ಕಾಯಿ ಆಗ್ಯದ, ಇಲ್ಲಿ ಕಾಯಿ ತೋರಿಸ್ತೀನಿ ನಡೀರಿ ನೋಡಕತ್ರಿ.
ಇದು ಯಾವ್ದು ರೀ?
ಇದು
ಇದನ್ನು ಹನುಮಪಾಳ ರೀ. ಹಾಂ, ಇದು ಗೋಲ್ಡನ್ ಸೀತಾಫಲ ರೀ ಇದು. ಹಾಂ ರೀ, ಆ ದಂಡಿ ಗಿಡ ನೋಡಿದ್ರೆ ಕಾಯಿ ಆಗ್ಯಾವ ಇಲ್ಲ ಬರ್ರಿ.
ಹಾಂ ರೀ.
ಹಾಂ, ಇದು ಗೋಲ್ಡನ್ ಸೀತಾಫಲ ಈಗ ಹಂಗೆ ಕಾಯಿ ಬಂದಾವ ನೋಡ್ರಿ, ಸಾವ್ಕಾಶ ಕಾಲು ಜಾರ್ತವೆ. ಈಗ ಈಗ ಪೂರಾ ಬಂಗಾರದ ಕಲಾಗ ಆತಾವ ಹಣ್ಣಾಗಾನ. ಹಾಂ ರೀ. ಆಮೇಲೆ ಇದು ಮೋಸಂಬಿ.
ಇದು ರೀ.
ಹಾಂ ರೀ. ಒಂದು ಎರಡು ನೂರಕ್ಕೆ ಅಧಿಕ ಗಿಡಗಳದಾವ ನಮ್ಮಲ್ಲಿ. ಏನು ರೀ, ಬರ್ರಿ ನೋಡ್ರಿ. ಇದು ಏಲಕ್ಕಿ ನೋಡ್ಕೋತ ಬರ್ರಿ. ಆಯ್ತಲ್ರಿ, ಅಲ್ಲೆಲ್ಲ ಅವ್ರ ಮುಂದೆ ಅವ ನೋಡ್ರಿ ಮೋಸಂಬಿ. ಇಲ್ಲೆಲ್ಲ ಕಾಯಿ ಆಗ್ಯಾವ, ಕಾಯಿ ನೋಡಕತ್ರಿ ಬರ್ರಿ.
ನಾವು ಎರಡು ಹಚ್ಚಿವ್ರಿ ಮೋಸಂಬಿಗ.
ಹಾಂ ಹೌದ್ರಿ, ಇದು ಇದು ಮೋಸಂಬಿನಾಗ ಅಲ್ಲಿ ಕಾಯಿ ಆಗುತ್ತಾವ್ರಿ ನೋಡ್ರಿ. ಇದು ಕೊಬ್ಬರಿ ಮಾವ, ಇದನ್ನು ಒಂದು ಕೆ ಜಿ ದೊಡ್ಡದಾಗ್ತದ್ರಿ. ಭಾಳ ರುಚಿಕಾಯಿ, ಒಟ್ಟು ಹಸಿಕಾಯಿನೇ ತಿನ್ನೋದು ಅದು, ಏನೇ ಬ್ಯಾಡ್ರಿ, ಸಕ್ರೆ ತಿನ್ನಾಗಿರ್ತದ ಅದು.
ಉಪ್ಪು ಬೇಡ, ಖಾರ ಬೇಡ,
ಹಿಂಗಾಗಿ ಕೊಬ್ಬರಿ ತಿನ್ನಾಗ ನೋಡ್ರಿ. ಇದು ನೋಡ್ರಿ ಈಗ ಇದು ಹಣಂಪಾಳ, ಹನುಮಾನ ಪಾಲ, ಭಾಳ ದೊಡ್ಡ ಕಾಯಿ, ಒಂದು ಕೆ ಜಿ ಒಂದೂವರೆ ಕೆ ಜಿ ಆತಾವ ಈಗ.
ಒಂದೇ ಕಾಯಿ ರೀ.
ಹಾಂ, ಈಗ ಆಗ್ಯಾವ ನೋಡ್ರಿ ಇಲ್ಲಿ, ಭಾಳ ದೊಡ್ಡ ಕಾಯಿ ಆತಾವ, ಒಳಗೆ ಬೀಜನೇ ಇರಲ್ಲ, ಎರಡು ಮೂರು ಬೀಜ ಇರ್ತಾವ. ಈಗ ಈ ಕಡೆ ಎಲ್ಲ ಆಗ್ಯಾವ್ರಿ ಎಲ್ಲೆಲ್ಲೋ.
ಇರ್ಲೇ ಸ್ಥಿತಿ ಹೇಳ್ಬೋದ್ರಿ ಆಲ್ಮೋಸ್ಟ್.
ಹಾಂ, ಒಂದು ಎರಡು ಬೀಜ ಇರ್ತಾವ್ರಿ. ಇದು ನೋಡ್ರಿ, ಇದು ಇದ್ರಾಗೆ ಇದು ಮರಿಗಣಸ, ಇದು ಬೇರೆನೆ ಅದು ಬೇರೆನೆ. ಇದು ಇಷ್ಟೇ ಗಿಡ ಬರ್ತೈತಿ. ಇದಕ್ಕೆ ಬಂದಿರ್ಬೇಕು ಬಹುಶಃ ಕಾಯಿ, ನೋಡ್ಬೇಕ್ರಿ. ಇದು ಮರಿಗಣಸ. ಇದು ವೈಟ್ ವೈಟ್ ನೀಲ್ ಹಣ್ಣು ರೀ. ಇದು ಪೂರಾ ಬೆಳಗ್ ನನ್ನ ದೋತ್ರಕ್ಕಿನ್ನ ಬೆಳಗಿರ್ತೈತಿ. ನೀಲ್ಕಾಯಿ. ಹಾಂ ರೀ, ನೀಲ್ಕಾಯಿ. ಆಮೇಲೆ ಇದು ನೋಡ್ರಿ, ಇದೆಲ್ಲ ಸೇಬು ಹಣ್ಣು ಐತಿ.
ಇದೆಲ್ಲ ಸಿಗು.
ಏನಪ್ಪ ನಾವು ಸುಮ್ಮ ಹಚ್ಚಿವು. ಇದು ನೋಡ್ರಿ, ಈಗ ಈಗ ನೀಲ್ ಗಿಡಗಳೆಲ್ಲ ಈಗ ಇದು ಈಗ ನಮ್ಮ ನೀಲ್ಕಾಯಿ ಹೂ ಬಿಟ್ಟಾವ ನೋಡ್ರಿ. ಈಗ ಇದು ನೋಡ್ರಿ,
ಏನು ನೀಲ್ಕಾಯಿ ರೀ?
ಹಾಂ, ನೀಲ್ಕಾಯಿ ಆಗ್ಲಿಕ್ಕೆ ಹೂ ಬಿಟ್ಟಾವ್ರಿ ಇವು.
ಪೂರ್ತಿ ಗುಂಪಿನಾಗೆ ಬಿಟ್ಟತ್ತಲ್ರಿ.
ಹಾಂ ಹಾಂ ರೀ, ಹಿಂಗೆ ಇರ್ತೈತ್ರಿ.
ಹಾಂ ಹಾಂ
ಆಮೇಲೆ ಇದು ಸ್ವೀಟ್ ಹುಣ್ಸಿಕಾಯಿ ರೀ.
ಸ್ವೀಟ್ ಹುಣ್ಸಿಕಾಯಿ ಹಾಂ ಸಣ್ಣವ್ರಿದ್ದಾಗ.
ಹಾಂ ರೀ, ಹಾಂ, ಇದು ಎಲ್ಲ ಸಕ್ರೆ ತಿನ್ನಂಗೆ ಇರ್ತದ್ರಿ. ಅಂದ್ ಇನ್ನೂ ಒಂದು ಐತಿ ರಕ್ತ ಹುಣ್ಸಿಕಾಯಿ ಅಂತೇಳಿ. ಈ ಮನ್ಯಾಗ ಅಕಸ್ಮಾತ್ ಎದಕ್ಕಾರಿ ವಿಳಾಸ ಅದು ಹಾಕ್ಬೇಕಾಗಿತ್ತು ಅಂದ್ರೆ ಏನು ಬಣ್ಣನೇ ಬೇಕಾಗಿಲ್ಲ, ಅದೇ ಹುಣ್ಸಿಕಾಯಿ ತೊಗೊಂಡು ಬರೆದ್ರೆ ಬಣ್ಣ ಮೂಡಿ ಬಿಡ್ತೈತಿ.
ಓಹೋ
ಅಂಥದ್ದು ಹುಣ್ಸಿ ಗಿಡ ಐತಿ. ಇದು ತಿನ್ನಾಗ ಹುಣ್ಸಿಕಾಯಿ ತಿನ್ನಂಗೆ ಅನಿಸ್ತಾರ ರೀ, ಬಾಯಾಗ ನೋಡ್ಲಾರ್ದ ತಿಂದ್ರೆ ಬೆಲ್ಲ ತಿನ್ನಂಗೆ ಇರ್ತೈತಿ.
ಹಾಂ
ಹ್ಞೂ, ಸೇಮ್ ಹುಣ್ಸಿಕಾಯಿ ಅಂತಾರೆ ಇದಕ್ಕೆ. ಅದು ಗೋಲ್ಡನ್ ಪಪ್ಪಿಕಾಯಿ ರೀ. ಇದು ತೆಂಗಿನಕಾಯಿ.
ಥೈಲ್ಯಾಂಡ್ ಹುಂಚಿಕಾಯಿ ಅಂದ್ರೆ ಇದಲ್ಲ.
ಹಾಂ, ಇದೆ ರೀ, ರುಚಿ ಇರ್ತೈತಿ ನೋಡಿ ಪೂರ.
ಇವು ಯಾವ ಇದು ರೀ ಇದು?
ಯಾವ್ದ್ರಿ ಇದು ನೋಡ್ರಿ ತೆಂಗಿನಕಾಯಿ. ಇದಕ್ಕೆ ಯಾವ್ದು ಅತ್ತ ರೀ? ಮಲೇಷಿಯನ್ ಡ್ರಾಪ್ ಅತ್ ಡ್ರಾಪ್ ನಮ್ಗೆ ಅಲ್ಲಾಗೂ ಬರಂಗಿಲ್ಲ ಅದು.
ಎಷ್ಟು ಕೆ ಜಿ ಇದು ಅಂದ್ರೆ ಎಷ್ಟು ಲೀಟ್ರ್ ಇರ್ತೈತಿ ಇದು ನೀರು?
ಇದು ಅರ್ಧ ಲೀಟ್ರಿ.
ಅರ್ಧ ಲೀಟ್ರ್ ನೀರು.
ಹಾಂ, ಅರ್ಧ ಲೀಟ್ರಿ. ಇದು ಪೂರಾ ಮೂಗು ಬಂದಂಗೆ ಬರ್ತೈತಿ. ಇಲ್ಲೇ ಇಟ್ಟು ನಡು ಡುಮ್ಮಕ್ ಆತದ, ಭಾಳ ಚಲೋ ಇರ್ತೈತಿ ರೀ, ಭಾಳ ರುಚಿ ನೀರು ಇದಕ್ಕೆ.
ಪೂರ್ತಿ ಕೆಂಪು ಐತಲ್ರಿ.
ನಮ್ಮ ಹಾಂ ಪೂರಾ ಕೆಂಪು ಇರ್ತೈತೆ. ನಮ್ಮ ತೆಂಗಿನಕಾಯಿಗೆ ಇದಕ್ಕೆ ನೀರಿನೊಳಗೆ ವ್ಯತ್ಯಾಸ, ಭಾಳ ನೀರು ಇರ್ತಾವೆ.
ಇದು ನೀರಿನ ಕಾಯಿನ ಇದು.
ಹಾಂ, ಒಟ್ಟು ನೀರಿನಕಾಯಿ ಕೊಬ್ಬರಿ ಬರಂಗಿಲ್ಲ ರೀ. ಇದು ಸೇಬು ಹಣ್ಣೆ ರೀ.
ಸೇಬೋಣ್ರಿ.
ಹಾಂ ರೀ. ಮತ್ತು ಈಗ ಸಣ್ಣ ಹಚ್ಚಿವೆಲ್ಲ ಸೇಬು ಹಣ್ಣ.
ಅಲ್ಲಿಂದ ಇದು ಏನ್ರಿ ಕಿವಿ ಹಣ್ಣು ಅಂತಾರಲ್ಲ, ಕಿವಿ ಹಣ್ಣು ನೋಡ್ರಿ ಇವು.
ಇವ್ರಿ
ಹಾಂ, ಕಿವಿ ಹಣ್ಣಿನ ಗಿಡ ಬರ್ತದತ್ತೆ, ಭಾಳ ನಂಬರ್ ಒಂದು ಬರ್ತದ ಹೇಳ್ಯಾರಿ. ನಾವು ಹಿಂಗೆ ಅಂದ್ ಹಚ್ಚಿಲ್ಲ, ಈಗ ಈಗ ಹಚ್ಚಿ ಈಗ ಬೆಳೆ ಎಲ್ಲ ಚಿಗಿಲಕತ್ತಾವ ನೋಡ್ರಿ. ಅಂದೀಗ ಇದು ದಾಲ್ಚಿನಿ ನೋಡ್ರಿ, ದಾಲ್ಚಿನಿ.
ದಾಲ್ಚಿನ್ನಿ ನಾವು ಊಟದಾಗೆಲ್ಲ ಹಾಕ್ತೇವಲ್ಲ ಅನ್ನಕ್ಕೆ.
ಹಾಂ, ಅನ್ನದಾಗ ಮಸಾಲೆ ರೈಸ್ ಮಾಡಾಕ ಹಾಕ್ತಾರಲ್ರಿ, ಇವು ದಾಲ್ಚಿನಿ ನೋಡ್ರಿ.
ಹಾಂ ಹಾಂ ಹೌದು
ಈಗ ಇಲ್ಲೆಲ್ಲ ದಾಲ್ಚಿನಿ ಅದ. ಹಾಂ, ದೊಡ್ಡದಾತತ್ರಿ ಇದು.
ದೊಡ್ಡದಾತ್ರಿ ಅದ್ರ ಸೊಟ್ಟಿನ ದಾಲ್ಚಿನ್ನಿ.
ಹಾಂ, ಇದು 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 ದಾಲ್ಚಿನಿ ಗಿಡ.
ಹಾಂ
ಗಿಡ ಗಿಡದ ಸೊಟ್ಟಿನ.
ಹಾಂ ರೀ, ಅದಕ್ಕೆ ಇವು ದಾಲ್ಚಿನಿ ಅವ್ರಿ.
ಹೀಗೆ. ಹಾಂ,
ಆಮೇಲೆ ಇದು ನೋಡ್ರಿ, ಇದು ರಕ್ತ ನಿಂಬೆ ಅಂತೇಳಿ.
ರಕ್ತ ನಿಂಬೆ.
ಹೆಂಗದಪ್ಪ ಅಂದ್ರೆ ಇದು ಕಾಯಿ ತೊಗೊಂಡು ಹಿಂಗೆ ಕೈಯಾಗ ಹಿಂಡಿದ್ರ ರಕ್ತನೇ ಹಾಕ್ದಂಗೆ ಆತ.
ಹಾಂ ರೀ,
ಮಣ್ಣ ಇತ್ರಿ ಇಲ್ಲಿ, ಹೋಳಿ ಒಗ್ದಿದ್ದೆವು, ಸ್ವಲ್ಪ ಕೊಳತು ಹೋಯ್ತು. ಇದಕ್ಕೊಂದು ಕಾಯಿ ಇತ್ತು, ಇದು ಗಿಡ ಅಲ್ಲಿ ರುಜು ಅಲ್ಲ, ಅದಕ್ಕೆ ಇಲ್ಲಿ ಕಿತ್ಕೊಂಬಂದಿನಿ ರೀ.
ಹಾಂ ರೀ.
ಕಿತ್ಕೊಂತಂದು ಇಲ್ಲಿ ಹಚ್ಚಿನಿ, ಪೂರಾ ಕೆಂಪು. ಆಮೇಲೆ ಇದು ನೋಡ್ರಿ, ಇದು ಒಂದಗಿ ಐದು ಸಾವಿರ ರೂಪಾಯಿಗೆ ಒಂದು ತಂದೀನಿ.
ಇದು ರೀ, ಇದು ಏನು ರೀ ಇದು?
ಹಾಂ, ಇದು ಲಾಂಗನ್ ಅಂತೇಳಿ, ಲಾಂಗನ್ ಅಂತೇಳಿ ಹಣ್ಣು ರೀ.
ಲಾಂಗಾನ್.
ಕಲ್ಸಕ್ರಿ ಅಂತ ತಿಂತೀವಲ್ಲ ಹಂಗೆ ಇಷ್ಟು ದೊಡ್ಡದ ಹಣ್ಣು ಆತರಿ, ಮ್ಯಾಲೆ ಹುಣ್ಸಿಕಾಯಿ ಸೊಟ್ಟಿ ಹಂಗೆ ಸೊಟ್ಟಿ ಇರ್ತದೆ. ಅದು ಒಡೆದ್ರೆ ಬೆಳಗ್ಗೆ ಒಳಗಿರ್ತದೆ, ಅದ್ರ ಒಳಗೆ ಒಂದು ಕರಿ ಬೀಜ ಇರ್ತೈತಿ. ಭಾಳ ರುಚಿ ಹಣ್ಣು ಇದು. ಇದು ಮಲೆ ಮಲೇಷ್ಯಾದ್ರಿ, ಇದು ಮಲೇಷ್ಯಾ.
ಲಾಂಗಾನ್
ನೋಡೇ ಇಲ್ರಿ ಅದು.
ಹಾಂ, ಲಾಂಗನ್ ರೀ ಇದು. ಇದು ಕಾಯಿ ಆಗಿದ್ದು ರೀ ಆ ಗಿಡಕ್ಕೆ. ಕಾಯಿ ಅಲ್ಲೆಲ್ಲ ಹುಡುಗರು ಹರ್ಕೊಂಡ್ ತಿಂದಾವ. ಲೀಚಿ ಬೇರೆ ರೀ, ಲೀಚಿ ಹಂಗೆ ಆದ್ರೆ ಲೀಚಿಗೆ ಒಂದ್ಸಲ ಬೇರೆ, ಇದ್ರದ್ದು ಒಂದ್ಸಲ ಬೇರೆ.
ಇದನ್ನು ಸೇಮ್ ಲಾಂಗ್.
ಹಾಂ, ಲಾಂಗನೇ ರೀ ಇದು.
ಐದು ಸಾವಿರ ರೂಪಾಯಿ ಒಂದು ಅಗಿರಿ.
ಹೌದು ರೀ, ಐದು ಸಾವಿರ ರೂಪಾಯಿಗೆ ಒಂದು ನೋಡ್ರಿ.
ಹೌ ಹೌ
ಅಂದ ಇದು ಬೆಣ್ಣೆ ಹಣ್ಣು ರೀ, ಬೆಣ್ಣೆ ಹಣ್ಣು ಅಂತಾರಲ್ಲ ಅವಕಾಡು ಅದು ರೀ.
ಅವಕ್ಯಾಡು.
ಇದು ಇದು ಇದ್ರಾಗ ಇದು ಇದು ಐಸ್ ಕ್ರೀಮ್ದಂಗೆ ಬರ್ತೈತಿ.
ಹಾಂ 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 ಐಸ್ ಕ್ರೀಮ್ ಥರ.
ಹಾಂ ರೀ.
ಇವು ಎಲ್ಲ ಇವು
ಇದು ಕರಿ ಕಬ್ಬು ರೀ, ಕರಿ ಕಬ್ಬ ಲಕ್ಷ್ಮೀ ಪೂಜೆಕ ಅದಕ್ಕೆ ಇದಕ್ಕೆ ಹೋಯ್ತಾರಲ್ಲ, ಕರಿ ಕಬ್ಬು ಐತ್ರಿ.
ಕರಿ ಕಬ್ಬು. ಓ ಹೋ,
ಆಮೇಲೆ ಇದು ನೋಡ್ರಿ ಬದಾಮಿ ಗಿಡ, ಇದು ಒರಿಜಿನಲ್ ಬದಾಮಿ ಹಿಂಗೆ ಬರ್ತೈತಿ.
ಬಾದಾಮಿ ಡ್ರೈ ಫ್ರೂಟ್ಸ್
ಬದಾಮಿ ಬೀಜ ಆತಾವಲ್ರಿ.
ಈ
ತಿಂತೀವಲ್ರಿ.
ಹಾಂ ಹಾಂ, ಅಲ್ಲಿ ಐತೆ ಅಲ್ರಿ ಅದು ಕಾಡು ಬದಾಮಿ ಅಲ್ಲಿ ಒಳಗೈತಿ ನೋಡಿ ಬಡ್ಡಿ,
ಹಿಂಗೆ ಇರ್ತಾವ್ರಿ ಇವ. ಮತ್ತು ಬಾದಾಮ ಗಿಡ ಅಂತ
ಕಾಡು ಬಾದಾಮಿ ರೀ ನೀವು?
ಅದು ಕಾಡು ಬದಾಮಿ ರೀ. ಇದು ಇದು ಒರಿಜಿನಲ್ ಬದಾಮಿ, ಒರಿಜಿನಲ್ ಬದಾಮಿ ಹಿಂಗೆ ಇರ್ತೈತಿ. ಕಾಯಿ ಆತವಲ್ರಿ ಈ ಸಾರಿ ಹೂ ಬಿಡ್ತದ ಈಗ. ಮೂ ಮೂರು ವರ್ಷ ರನ್ನಿಂಗ್ ಚಾಲು ಐತೆ ನೋಡ್ರಿ.
ಇವೆಲ್ಲ ಸೇಮ್ ಏನ್ರಿ ಇವು?
ಹಾಂ, ಇವು ತೆಂಗಿನ ಗಿಡ ಎಲ್ಲ ಒಂದೇ ರೀ ಇವು.
ಅರ್ಧ ಲೀಟ್ರ್.
ಅಲ್ಲಿಂದ ಅಲ್ಲಿ ಫೋರ್ ಕೆ ಜಿ ಅದ ರೀ, ಮುಂದೆ ತೋರಿಸ್ತೀನಿ ಬರ್ರಿ.
ಹೌದ್ರಿ.
ಇಲ್ಲಿ ನೋಡ್ರಿ, ಇದು ಬದಾಮಿ ಗಿಡನೇ ರೀ.
ಹಾಂ, ಸೇಮ್ ಅದ್ರ ಥರ.
ಹಾಂ, ಇದು ಎರಡು ನೂರ ಐವತ್ತು ರೂಪಾಯಿ ತಂದೀವಿ ರೀ.
ಇಲ್ಲಿದ್ರಿ ಧಾರವಾಡ ರೀ.
ಇಲ್ರಿ, ನಾವು ಹಿಂಗೆ ಎಲ್ಲಿ ಪುಣಾಕ ಈ ಕಡೆ ಇದು ಬೆಂಗ್ಳೂರ್ಕ ಹೋಗ್ತೀನಲ್ರಿ, ಅಂತಲ್ಲಿ ಹೋದಲ್ಲಿ ಹೋದ. ಇದು ನೋಡ್ರಿ ಮೋಸಂಬಿ ಗಿಡ ನೋಡ್ಬರ್ರಿ, ಎಷ್ಟು ಬೀಳಕತ್ತಾವ ಕಾಯಿ. ಅವನವ್ನ ಗಿಡ ಸಣ್ಣದೈತ್ರಿ, ಕಾಯಿ ಭಾಳ ಆಗ್ಯಾವ.
ಉದುರು ಬೀಳತ್ತವ್ರಿ.
ಉದ್ರಿ ಅದಕ್ಕೆ ಬಾಳ ತಾಳ ಅದಕ್ಕೆ ರೀ. ನೋಡ್ರಿ ಈಗ ಇಟ್ಟಿಟ್ಟು ದೊಡ್ಡ ಕಾಯಿಗಾವ ಇಟ್ಟು ಗಿಡ ಅದ, ಮತ್ತೆ ಏನು ಮಾಡೋದು ಅದು?
ಕಾಯಿ ಬಾರ್ದು ಭಾಳ ಇದು ಕಾಯಿ.
ಹಾಂ ರೀ, ಇದು ಕಲ್ಮಿ ಗಿಡ ರೀ, ಭಾಳ ಕಾಯಿ ಆಗೈತಿ.
ಗ್ರಾಫ್ಟಿಂಗ್ ಮಾಡಿದೇನ್ರಿ ಇದು?
ಹಾಂ ರೀ. ಆಮೇಲೆ ಬರ್ರಿ ಈ ಕಡೆ ನೋಡ್ರಿ. ಈಗ ನೋಡ್ರಿ ಇಟ್ಟಿಟ್ಟು ದೊಡ್ಡ ಕಾಯಿಗೆ ಎಲ್ಲ ಕೂಡಿ ಒಂದು ವರ್ಷ ಆಯ್ತು ನಾವು ಹಚ್ಚಿ. ಹಿಡ್ದು ಇಟ್ಟು ದೊಡ್ಡ ಕಾಯಿಗೆ ಕಡಿಗೆ ಆಯ್ತು ನೋಡ್ರಿ. ಕರಿ ಕಬ್ಬು ಐತ್ರಿ. ಇದು ಶೂಟ್, ಇದು ಶೂಟ್ ಮೋಸಂಬಿ ಅಂತ ಹೇಳ್ರಿ.
ಸ್ವೀಟ್.
ಶೂಟ್ ಮೋಸಂಬಿ ಇದು ಹೆಂಗಿರ್ತದ್ರಿ ಅಂದ್ರೆ ಸುಲಿಲಾರ್ದೆ ಹಿಂಗೆ ತಿನ್ಬೋದು.
ಓ,
ತ್ವಾಟಿ ಅದು ಕೂಡೆ.
ಇದನ್ನು ಮ್ಯಾಗಿನ ಸೇರ್ರಿ.
ಹಾಂ, ಇದು ಎಲ್ಲ ಕೂಡೆ ತಿನ್ಬೋದು ರೀ. ತೊಂಡಿಕಾಯಿ ಹೆಂಗೆ ಆತಾವ ಕಾಯಿ, ಇಷ್ಟೇ ದಪ್ಪ ಇಟ್ಟು ಉದ್ದ ಆತಾವ, ಪೂರಾ ಕೆಂಪ ಫುಲ್ ಕೆಂಪಾತಾವ, ಹಿಂಗೆ ಕಡ್ಕೊಂಡು ತಿನ್ಬೋದು. ಆಗಿದ್ದು ರೀ ಅಣ್ಣ, ಮೊನ್ನೆ ಯಾರೋ ಹಿಂಗೆ ನೋಡುವಳಾಗ ಇದು ಮಾಡಿ ತೆಗ್ದಾರಿ. ಅಂದ ಇದು ಗಜನಿಂಬೆ ಅಂತೇಳಿ.
ಗಜನಿಂಬೆ.
ಹಾಂ, ಇದು ಅದು ಮೋ ಶೂಟ್ ಮೋಸಂಬಿನ ಗಜನಿಂಬಿಗೆ ಕ್ರಾಸ್ ಮಾಡ್ಯಾರಿ. ನಾವು ಅದನ್ನು ಕೈದೀವಿ, ಅದು ಮಗ್ಲು ತಿಸ್ಲು ಇದು ಕೈದೀವಿ, ಏನಾತ ನೋಡೋಣ ಅಂತೇಳಿ ನೋಡ್ಬೇಕ್ರಿ ಈಗ ಏನಾತ. ಬರ್ರಿ
ಆಮೇಲೆ ಅದು ಐದು ಲೀಟ್ರ್ ನೀರಂತ ಹೇಳಿದ್ರಲ್ಲ.
ಹೇಳ್ತೀನಿ ಅಲ್ರಿ. ಇದು ನೋಡ್ರಿ ಬಾಲಾಜಿ ನಿಂಬಿ.
ಹ್ಞೂ ಹ್ಞೂ
ಬಾಲಾಜಿ ನಿಂಬೆ ಅಂದ್ರೆ ಹಿಂಗೆ ಬರ್ತಾವೆ ಎಲ್ಲಿ ಬಾಲಾಜಿ ನಿಂಬೆ, ಕಾಗಜಿ ನಿಂಬಿಗೆ ಬಾಲಾಜಿ ನಿಂಬೆ.
ಅದು ಖಾಸಗಿ ನಿಂಬೆ, ಇದು ಬಾಲಾಜಿ ನಿಂಬೆ.
ಅಲ್ಲಿಂದ ಗ್ರಾಫ್ಟಿಂಗ್ ತೋರಿಸ್ತೀನಿ ನಿಮಗಿನ. ಅಂದ ಇಲ್ಲಿ ನೋಡ್ರಿ ಔಷಧ ಸಸ್ಯ ತೋರಿಸ್ತೀನಿ, ಬರ್ರಿ ಯಾರು ಬರ್ತೀರಿ ನೋಡ್ರಿ. ನಾಗದಾಳಿ, ನಾಗದಾಳಿ ಇದ್ರ ತಪ್ಲ ಒಂದು ಸ್ವಲ್ಪ ನೀವು ಎಲೆ ಹರ್ಕೊಂಡು ಕೈಯಾಗ ತಿಕ್ಕಿ ನೋಡ್ರಿ ಹೆಂಗೈತಿ ನೋಡ್ರಿ. ತಪ್ಲ ನೋಡ್ರಿ, ಅದು ತಿಲ್ಲಿಲ್ರಿ, ತಿನ್ರಿ. ಇಲ್ಲ ಇದು ಇದು ನೋಡಿದ್ರಿ ಅಂದ್ರೆ ಅದು ಮತ್ತೆ ಹೋಗಲ್ಲ. ಅದಿಟ್ಟು ಬಾಯಾಗ ಕಡ್ಕೊಂಡ್ ಹಾಕೊಂಡ್ಬಿಡ್ರಿ.
ಒಂಥರ ಕೈ.
ಭಾಳ ಭಾಳ ಹೊಲಸಿನ ವಾಸರಿ ಇದು. ಇತ್ತು ಅಂದ್ರೆ ಇಡೀ ನಮ್ಮ ಏರಿಯಾದಾಗ ಒಂದು ಹಾವು ಬರಂಗಿಲ್ಲ.
ಹಾಂ ರೀ.
ಹಾಂ, ಇದು ಹಾವಿನ ಸಲುವಾಗಿ ರೀ. ಆಮೇಲೆ ಇದು ನೋಡ್ರಿ, ಈ ಈ ಕಡೆ ಬರ್ರಿ, ಇದು ಒಂದು ಎಕರೆದಾಗ ಬರಲ್ಲ ತೆಳ್ಯಾರ ನಾವು. ಇದು ನೋಡ್ರಿ, ಇದು ಔಷಧ ಸಸ್ಯನೇ. ಇದು ಯಾರಿಗೆ ನೀವು ಗೊತ್ತಿದ್ರೆ ನೋಡ್ಬೋದು. ನಮಗೆ ಇದ್ರ ಹೆಸರು ಅಂಕೋಲಿ ಅಂತ ಹೇಳ್ಯಾರ. ಅಂಕೋಲಿ ಹೆಚ್ಚಕಮ್ಮ ಭಾಳ ಮಂದಿಯಲ್ಲಿ ಇಲ್ಲಿ ಇದೆ. ಇಲ್ಲಿ ಇದು ಅಂಕೋಲಿ ಎಲ್ಲೆಲ್ಲೋ ಭಾಳ ದೂರ ದೂರ ನಾವು ಅದು ನಾಟಿ ವೈದ್ಯರು ಗೊತ್ತಿದ್ದವ್ರಿಗೆ ಖೂನ. ಇದು ಅಂಕೋಲಿ. ಆಮೇಲೆ ಇದು ಮದ್ದಾಲಿ ಅಂತೇಳಿ ನಿಮ್ಮ ನಿಮ್ಮ ಇದ್ರ ಸಡ್ದೆ ತಂದಿನಿ ಇದು. ಇದು ನೋಡ್ರಿ ಈಗ ಮದ್ದಾಲಿ, ಬರ್ರಿ ಈ ಕಡೆ ಮದ್ದಾಲಿ ಅಂತೇಳಿ.
ಮದ್ದಾಲಿ.
ಇದು ಎಲಿ ತಿಂದ್ರಿ ಅಂದ್ರ ಏನ್ರಿ, ಎಲಿ ತಿಂದ್ರಿ ಅಂದ್ರ ಬಾಯಾಗ ಬೆಂಕಿ ಹಾಕೊಂಡಂಗ ಆತದ, ಅಷ್ಟು ಖಾರ ಐತಿ.
ಹಾಂ ರೀ. ಅಯ್ಯೋ,
ಕಾವು ಬರ್ತದೆ.
ಮೊದಲ ತಿನ್ನ ಹೇಳಾಗ ಏನ್ ಅನ್ಸಲ್ಲ, ಅದು ಅರ್ದ್ರಿ ಅಂದ್ರಪ್ಲೇನ ಬಾ ಹಂಗೆ ಬಾಯಿ ತೆರ್ಕೊಂಡ್ ನಿಂದಿರ್ಬೇಕು ಅಷ್ಟು.
ಹಿಂದಿಂದ ಕಾವು ಬರ್ತದೆ.
ಇದು ಮದ್ ಇದಕ್ಕೆ ಮದ್ದಾಲಿ ಅಂತಾರೆ, ಅಷ್ಟು ಖಾರ.
ಖಾರ ಖಾರ ಬರುತ್ತೆ.
ಇದು ಇದು ಗ್ರಾಫ್ಟಿಂಗ್ದು ನಿಂಬಿಕಾಯಿ ರೀ.
ಹಾ, ಇಟ್ಟೆ ಕಸಿ ಮಾಡಿದ ಗಿಡ ರೀ. ನಮ್ಮಲ್ಲಿ ಗ್ರಾಫ್ಟಿಂಗ್ ಅದಾವ್ರಿ, ಒಂದೇ ವರ್ಷನಾಗ ಕಾಯಿ ಚಾಲು ಆತಾವ್ರಿ ಅತ್ತಾರಿ. ಈಗ ಒಂದ್ ವರ್ಷನಾಗ ಆಗ್ಯಾವ ನೋಡ್ರಿ ಚಾಲು. ಈಗ ಇವು ಇವು ನಿಂಬಿಕಾಯಿನೇ
ಹಾಂ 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 ಗ್ರಾಫ್ಟಿಂಗ್ ಮಾಡಿದ್ದು.
ಹೌದಿಲ್ರಿ ಇದು? ಹಾ, ಇದು ರೀ ಐದು ವರ್ಷದ ಗಿಡ ಅದ, ಇನ್ನಾನು ಐವತ್ತು ಕಾಯಿ ಬಂದಿಲ್ಲ ಅದಕ್ಕೆ. ಹಾ, ಸುರಿ ಸುರಿಗೆ ಕಾಯಿ ಇದ್ದದ್ದು ಎಗಿ ಕೊಟ್ಟಾರ, ಐದು ವರ್ಷ ಆಯ್ತು. ಐದು ವರ್ಷ ಏಟ್ ಮಾಡ್ಬೇಕು ಎಲ್ಲಕ ಮಾಡಿವು, ಇನ್ನಾನು ಐವತ್ತು ಕಾಯಿ ಬಂದಿಲ್ಲ. ಹಚ್ಚಿ ಏನ್ ಮಾಡವ್ರಿ ಇಂಥವು? ಹಾ, ಎಲ್ಲಾರು ಗ್ರಾಫ್ಟಿಂಗ್ ಹಚ್ಚ. ಆಗಲೇ ಒಬ್ರು ಮೈಸೂರದವ್ರು ಹೇಳಿದ್ ನೋಡಿದ್ರಲ್ಲ, ನಿಮ್ದು ಇಪ್ಪತ್ತು ಪುಟಿಗೆ ಒಂದು ಹತ್ತಿ ನಡು ಹತ್ತು ಪುಟಿ ಇದು ಹಚ್ತೀನಿ ಅಂದ್ರು ಅವ್ರು. ಯಾಕೆ ಹಚ್ತೀರಿ, ಹಚ್ಬೇಡ್ರಿ ಇದು ಹಿಂಗದತ್ತ ಹೇಳಿದೆ ನಾನು. ಅದಕ್ಕೆ ನೋಡ್ರಿ, ಇದು ಗ್ರಾಫ್ಟಿಂಗ್ದೆ ಈ ನಮ್ನೆ ಆಗ್ತದ್ರಿ, ಗಿಡ ಬೆಳೆಯಂಗಿಲ್ಲ. ಮತ್ತೆ ಇನ್ನ ಹಚ್ತಿದ್ರಿ ಅಂದ್ರೆ ಇವು ಹಚ್ರಿ, ಇವು ನಿಮ್ಗೆ ಹುಡುಕಿಯಾಡಿ ಬರ್ತಾರೆ ನಿಮ್ಮ ಮನಿತನ. ಇದು ನೋಡ್ರಿ, ಬರ್ರಿ ಈ ಕಡೆ. ಈಗ ಎರಡು ನೂರು ರೂಪಾಯಿಗೆ ಒಂದು ಕಾಯಿ. ಇದು ನೋಡ್ರಿ, ಕಾಯಿ ಗುಂತಿ ಗುಂತಿನೇ ಆತಾವ ಹಿಂಗ ನೋಡ್ರಿ ಈಗ.
ಉದ್ದುದ್ದಕ್ಕೆ ಹೌದು.
ಹಾ, ಇದು ಗಜನಿಂಬೆ ಅಂತಾರೆ ಇದಕ್ಕೆ.
ಗಜನಿಂಬೆ.
ಸು ಸೂಜಿ ನಿಂಬಿನ ಅಂತಾರೆ, ಗಜನಿಂಬಿನ ಅಂತಾರೆ, ಅಡ್ಡು ಅಂತಾರೆ ಇದಕ್ಕ. ಈ ನಮ್ಮನಿ ಗೊಂಚಲ್ ಗೊಂಚಲ್ ಕಾಯಿ ಪೂರ ಐತ್ ನೋಡ್ರಿ ಈಗ. ವಾ ಇನ್ನೊಂದು ಇಟ್ಟೆ ರೀ, ಇಟ್ಟೆ ಇನ್ನೊಂದು ಸ್ವಲ್ಪ ದಮ್ಮ ಆತಾರಿ. ಒಂದು ಈ ಯಾವ ಇಟ್ಟೆ ಎಟ್ರಿ? ಏ ಇಲ್ರಿ, ಇಷ್ಟೇ ಇಂಗಳಕಾಯಿ ಎಟ್ಟು. ಹಾ, ಇದು ಆತ ನೋಡ್ರಿ ದಮ್ಮ. ಇಲ್ಲಿ ನೋಡ್ರಿ ಈಗ, ಇದಕ್ಕೆ ಸೂಜಿ ನಿಂಬೆ ಅಂತಾರೆ. ಈಗ ಹೂ ಬಿಟ್ಟೈತ್ರಿ. ಈಗ ಇಲ್ಲಿ ಕಾಯಿ ಅದ ತೋರಿಸ್ತೀನಿ. ಇದು ನೋಡ್ರಿ ಈಗ ಹಿಂಗೆ ಕಾಯಿ ಆತದ. ಇದು ಆತಾರ ಒಂದು ಕೆ ಜಿ, ಒಂದೂವರೆ ಕೆ ಜಿ ದೊಡ್ಡದ ಆತಾರ ಇದು. ಇದಕ್ಕೆ ಆಗೈತ್ರಿ ಇಲ್ಲಿ ಈಗ, ಇದು ತುಂಬ ಐತಿ ನೋಡು.